ನಾನು ವೀಣಾ ಶೆಟ್ಟಿ ಮಂಗಳೂರಿಂದ. ನಾವೆಲ್ಲ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ರಾಷ್ಟ್ರೀಯ ಸಮಾವೇಶಕ್ಕೆ ಮಧ್ಯಪ್ರದೇಶದ ರೇವಾಕ್ಕೆ ಹೋಗ್ತಾ ಇದ್ದೇವೆ. ದಾರಿಯಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ರೈಲು ಬದಲು ಮಾಡಬೇಕಿತ್ತು. ಮಂಗಳೂರಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ರೇವಾ, ಸತ್ನ, ಸತ್ನಾದಿಂದ ರೇವಾಕ್ಕೆ ಹೋಗುವವರು. ಆದರೆ ದಾರಿಯಲ್ಲಿ ನಮ್ಮ ಟ್ರೈನ್ ಸ್ವಲ್ಪ ವಿಳಂಬವಾದ ಕಾರಣ ಹುಬ್ಬಳ್ಳಿಯಲ್ಲಿ ಒಂದು ಹಗಲು ನಾವು ಇಳಿದುಕೊಳ್ಳಬೇಕಾಯಿತು. ನಮ್ಮೊಂದಿಗೆ ಅಭಾಸಪದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸುಂದರ್ ಶೆಟ್ಟಿ ಇಳಂತಿಲ ಅವರಿದ್ದಾರೆ. ಹಾಗೂ ದಕ್ಷಿಣ ಕನ್ನಡದ ಇಬ್ಬರು ಪ್ರಸಿದ್ಧ ಸಾಹಿತಿಗಳಾದ ಶ್ರೀ ಜಯಾನಂದ ಪೆರಾಜೆ ಮತ್ತು ಶ್ರೀ ಚಂದ್ರಹಾಸ ಕಡಂತೂರು ಇವರು ಕೂಡ ನಮ್ಮ ಜೊತೆ ಇದ್ದಾರೆ. ನಾವು ಈ ಒಂದು ಹಗಲನ್ನು ಹುಬ್ಬಳ್ಳಿಯಲ್ಲಿ ಕಳೆಯುತ್ತಾ ನಮ್ಮವರೇ ಆದ ಸುಧಾಕರ್ ಶೆಟ್ಟರವರ ಮನೆಯಲ್ಲಿ ನಮಗೆ ಬೇಕಾದ ಸ್ನಾನಾದಿಗಳನ್ನೆಲ್ಲ ಪೂರೈಸಿಕೊಂಡು ಈಗ ಸಿದ್ಧಾರೂಢ ಮಠಕ್ಕೆ ಬಂದಿದ್ದೇವೆ. ಸಿದ್ಧಾರೂಢ ಮಠ ಹುಬ್ಬಳ್ಳಿಯಲ್ಲಿ ತುಂಬ ಪ್ರಖ್ಯಾತವಾದ ಮಠ. ಅದನ್ನು ಸ್ವಲ್ಪ ನಿಮಗೆ ತೋರಿಸಬೇಕು ಎನ್ನುವ ಒಂದು ಆಸೆ. ನೀವು ನೋಡ್ಬೋದು, ಈಗ ನಾವು ಸಿದ್ಧಾರೂಢ ಸಮಾಧಿ ಮಂದಿರ, ಸಮಾಧಿ, ಸ್ವಾಮೀಜಿಯವರ ಸಮಾಧಿ ಮಂದಿರ ಮತ್ತು ದೇವಾಲಯ ಕೈಲಾಸ ಮಂಟಪ ಹಾಗೂ ಸಿದ್ಧಾರೂಢ ಒಂದು ಅಕ್ಷ ದಾಸೋಹ ಊಟದ ವ್ಯವಸ್ಥೆ ಇರುವಂಥ ಒಂದು ಪ್ರದೇಶ ಏನಿದೆ, ಇಲ್ಲಿ ಎಲ್ಲ ನಾವು ಹೋಗಿ ಸ್ವಾಮೀಜಿಯವರ ಸಮಾಧಿಯ ದರ್ಶನ ಮಾಡಿಕೊಂಡು ಆಮೇಲೆ ಬಹಳ ರುಚಿಕರವಾದ, ನಾವು ದಕ್ಷಿಣ ಕನ್ನಡದಿಂದ ಬಂದವರಿಗೆ ದೇವಸ್ಥಾನಗಳ ಊಟ ದೊಡ್ಡ ವಿಶೇಷ ಏನೂ ಅಲ್ಲ, ಆದರೂ ಈ ಒಂದು ಬಯಲು ಸೀಮೆಯಲ್ಲಿ ಅತ್ಯಂತ ರುಚಿಕರವಾದ ಊಟ, ತುಂಬ ಪ್ರೀತಿಯಿಂದ ಆದರದಿಂದ ಬಡಿಸಿದ ಊಟವನ್ನು, ವಿಶೇಷ ಊಟ ಅದು ಕೂಡ ನಮ್ಮ ಹಾಗೆ ಅನ್ನ ಸಾರು ಅಲ್ಲ, ಒಂದು ಬೇರೆ ರೀತಿಯಲ್ಲಿ ಪಾಯಸ ಮತ್ತು ಕಾಳು, ಕಾಳಿನ ಒಂದು ಪಲ್ಯ ಇದೆಲ್ಲ ಊಟ ಮಾಡಿಕೊಂಡು ತುಂಬಿದ ಮನಸ್ಸು ತುಂಬಿದ ಹೊಟ್ಟೆಯೊಂದಿಗೆ ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಮುಂದಕ್ಕೆ ಸಂಜೆ ಏಳು ಗಂಟೆಗೆ ನಮ್ಮ ರೈಲು ಹುಬ್ಬಳ್ಳಿ ನಿಲ್ದಾಣಕ್ಕೆ ಬರಲಿದೆ. ಅದರಲ್ಲಿ ನಾವು ಸತ್ನ, ಅಲ್ಲಿಂದ ಮುಂದೆ ರೇವಾಕ್ಕೆ ಪ್ರಯಾಣಿಸ್ತಿದ್ದೇವೆ. ಮುಂದಿನ ವಿಷಯಗಳನ್ನು ಮುಂದಿನ ವಿಡಿಯೋಗಳ ಮೂಲಕ ತಮ್ಮೊಂದಿಗೆ ಹಂಚಿಕೊಳ್ತೇನೆ. ನಮಸ್ಕಾರ.